ಎಲ್ಲರಿಗೂ ನಮಸ್ಕಾರ. ಅಂಬಾಬಾಯಿಯವರ ಒಂದು ರಚನೆ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಸಿಟ್ಟಿನಿಂದಲೇ ನೀನು ಕೆಟ್ಟ ದೈತ್ಯನ ಕೊಂದು ಪುಟ್ಟ ಬಾಲನ ಕಾಯ್ದ ನಾರಸಿಂಹ. ಸಿಟ್ಟಿನಿಂದಲೇ ನೀನು ಕೆಟ್ಟ ದೈತ್ಯನ ಕೊಂದ ಪುಟ್ಟ ಬಾಲಕನ ಕಾಯ್ದ ನಾರಸಿಂಹ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟ ಕೋರೆ ಬಹು ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ. ಬಿಟ್ಟ ಕಣ್ಣು ಬೆಟ್ಟ ಬೆನ್ನು ಸೊಟ್ಟ ಕೋರೆ ಬಹು ದುಷ್ಟ ಘೋರ ರೂಪಿ ನೀನು ಪುಟ್ಟ ಬಾಲ. ದುಷ್ಟರಾಜರ ಕೊಂದ ದಿಟ್ಟ ರಾಮನೇ ಕೃಷ್ಣ ಬಿಟ್ಟ ವಸ್ತ್ರವಾ ದುಷ್ಟ ಹನನ ಕಲ್ಕಿ. ದುಷ್ಟರಾಜರ ಕೊಂದ ದಿಟ್ಟ ರಾಮನೇ ಕೃಷ್ಣ ಬಿಟ್ಟ ವಸ್ತ್ರವಾ ದುಷ್ಟ ಹವನ ಹನನ ಕಲ್ಕಿ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ನೀರೊಳಿದ್ದು ಭಾರ ಪೊತ್ತು ಕೋರೆ ತೋರ್ದೆ ಬಹು ಘೋರಕಾರ ಬಾಲರೂಪಿ ಕ್ರೂರ ರಾಮ. ನಾರಿ ಚೊರನ ಕೊಂದು ಜಾರ ಬೋರನು ಆಗಿ ಮೀರಿ ಬತ್ತಲೆ ನಿಂದು ಏರಿ ಕುದುರೆ. ನಾರಿ ಚೊರನ ಕೊಂದ ಚಾರ ಬೋರನು ಆಗಿ ಮೀರಿ ಬತ್ತಲೆ ನಿಂದು ಏರಿ ಕುದುರೆ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹುದಿಟ್ಟ ನಿನ್ನಯ ಪಾದ ಎನಗೆ ತೋರು. ಬಹುದಿಟ್ಟ ನಿನ್ನಯ ಪಾದ ಎನಗೆ ತೋರು. ಕುಟ್ಟಿತಮನ ಕೊಟ್ಟು ಅಮೃತ ದಿಟ್ಟವರ ಹರಿ ಸಿಟ್ಟು ನಿನಗೆ ಪುಟ್ಟಿ ಭಾರ್ಗವ ಶ್ರೇಷ್ಠ ಶ್ರೀರಾಮ. ಕುಟ್ಟಿತಮನ ಕೊಟ್ಟು ಅಮೃತ ದಿಟ್ಟವರ ಹರಿ ಸಿಟ್ಟು ನಿನಗೆ ಪುಟ್ಟಿ ಭಾರ್ಗವ ಶ್ರೇಷ್ಠ ಶ್ರೀರಾಮ. ಕೃಷ್ಣಮೂರ್ತಿ ಬುದ್ಧ ಕೆಟ್ಟ ಕಲಿಯ ಗೆದ್ದ ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ. ಕೃಷ್ಣಮೂರ್ತಿ ಬುದ್ಧ ಕೆಟ್ಟ ಕಲಿಯ ಗೆದ್ದ ಶ್ರೇಷ್ಠ ಗೋಪಾಲ ಕೃಷ್ಣ ವಿಠಲ ಈಗ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಪುಟ್ಟ ಪುಟ್ಟ ಶ್ರೀನಿವಾಸ ಬೇಗ ಬಾರೋ, ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರು. ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ. ಬಹು ದಿಟ್ಟ ನಿನ್ನಯ ಪಾದ ಎನಗೆ ತೋರೋ.